ಅವರಲ್ಲಿ ಸವಿನಯದ ಪ್ರಾರ್ಥನೆ.
ಏನಾಯ್ತ್ರಿಪ್ಪ ಸರ?
ಎಲ್ಲ ನನ್ನ ಕಲಾವಿದರಿಗೂ ಬೆಳಗಿನ ಜಾವದ ನಮಸ್ಕಾರವನ್ನು ಮಾಡುತ್ತಾ ಸರಿಜೋಡಿ ಕಲಾವಂತರು ಮತ್ತು ಅದೇನೋ ಅಂತಾರಲ್ಲ,
ಮಾಡುತ್ತಾ ಹೌದು. ಏನಂತಾರಿಪ್ಪ?
ಅಲ್ಲ ಇವಕ್ಕೆ ಬುದ್ಧಿ ಬರಂಗಿಲ್ಲ, ಮಾಸ್ತರ್ಗಳ ಹಿಂಗ ನಿಂತು ಮಾಡ್ತಾವ, ಹುಡುಗರು ಹೆಂಗ ಹತ್ತನ್ನ ಇನ್ನ.
ಹೌದ್ ಹೌದು.
ಅಲ್ಲ ಒಂದರ ನುಡಿ ಅದ್ರಾಗ
ಹಾ ಹಾ
ಒಂದರ ನುಡಿ
ಬರೋದು
ಬೇಕಲ್ಲ. ಏನು ಬರ್ದಿರಿ?
ಹೌದ್ ಹೌದ್.
ಬಾಳ ಚಂದ ಬರ್ದಾರ ಅವ್ರು. ಮತ್ತ ಮಣ್ಣು ಕೊಡ್ತಾರತ್ತ ಮಣ್ಣು.
ಹೌದ್ ಹೌದ್.
ಇದೇಗ ಹೇಳ ನಿಮಗ, ಗಂಡನ ಮಣ್ಣು ಕೊಟ್ಟ ಹೆಣಿಗೆನ ಹೆಂಡಿ ಹಚ್ಕೋತೀರೇನೋ ಅಂತ ಕೇಳಿನ.
ಹೌದು ಹೌದು ಹೌದು.
ಮತ್ತಕ್ಕೆ ಗೀಟಿ ಬಂದಾಳ, ಇಲ್ಲಿನ ಕೊಡ್ತೇನೆ ಮಣ್ಣ.
ಹಾ ಐಕಿ ಮನ.
ಅಯ್ಯ ಮಣ್ಣ ನೋಡಿಕ್ಕಿ ನೋಡ, ಮಣ್ಣು ಕೊಡ್ತಾಳತ್ತ
ಹೌದು ಹೌದು.
ನೋಡು.
ಹಾ
ಗಂಡನಿಂದ ಸೌಭಾಗ್ಯ ಸಿಕ್ಕದ.
ಹೌದು ಹೌದು.
ಅದೇ ಮಾತು ಮಾಸ್ತರ್ಗಳು ಮಾತಾಡಿದ್ರ ಒಂದು ಮಾತ, ಏ ನೀ ಕೊಟ್ಟಿ ಮುತ್ತೈತೇನ, ನೀ ಹೋಗುವಾಗ ಎಲ್ಲ ಓದಿದಿ ಅತ್ತ.
ಹಾ ಹೌದು. ಹಾ ಹಾ
ಓಯ್ ಎಲ್ಲ ಹುಡುಗರ ನಿನ್ನ ಹಿಂದೆ ಬಿಟ್ಟು ಹೋಗಾರ ನಿಪ್ನಾಳ ಮಾವ ಹಂಗಲ್ಲ, ನಿನ್ನ ತಗೊಂಡ ಹೋಗ, ನಿನ್ನ ತಗೊಂಡ ಇವ ಬಾಳ ಬಾಳ ಏನೋ ಒಂದ್ ಹಲ್ಕಟ್ಟು ಬಾಳ ಇವ ನಿನ್ನ ಮುಂದೆ ತಗೊಂಡ ಹಿಂದ್ಗಡೆ ಹೋಗುದ್ನ.
ಹೌದು ಹೌದ್. ಹಾ ಹಾ
ನೀ ಎಲ್ಲಾರು ತಿಳ್ಕೊಂಡಿರ್ಬೇಕು ಮೊದಲು ಮಣ್ಣು ಕೊಟ್ಟತ್ತ.
ಹೌದು ಹೌದು.
ಈಗ ತಿಳಿದಾಳ ಗತ್ತ ನೋಡಿಲಿ, ಮಾತ ಮಾತಿನಂತೆ ಉಳಿಬೇಕು ಮಾಸ್ತರ, ಮಾತ ಮತನಾಗಬಾರದು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಮಾತಿನಿಂದ ಜಗಳ ಆಗ್ತಾವ, ಮಾತಿನಿಂದ ರತ್ನ ಆಗ್ತಾವ, ಮಾತಿನಿಂದ ಸಂಸಾರ ಹಾಳಾಗ್ತಾವು.
ಹಾ ಹೌದು ಹೌದು. ಹಾ ಹಾ
ಏನು ಮಾತಾಡಿದ್ರಿ ಗಣಪತಿ ವಿಷಯದೊಳಗೆ ಮತ್ತೆ ನನಗ ತಿರುಗಿ ಬೀಳ್ತೀರಿ.
ಏನ್ ಮಾತಾಡ್ತೀರಿ? ಹೌದು ಹೌದು.
ಮಾತಾಡ್ದಂಗ ನೋಡ್ರಿ, ದೈವತ್ತಂದ್ರ ದೇವರಂದ್ರಿ, ದೇವರ ಮುಂದೆ ಹರಕೆ ಮಾಡಾಕತ್ತೀರಿ, ಸೇವಾ ಮಾಡಕ್ ಬಂದೀವಿ ಅಂತೀರಿ.
ಹೌದು ಹೌದು.
ಗಣಪತಿ ವಿಷಯ ಕೇಳಿದವ್ರು ನೀವ, ಅದಕ್ಕೆ ಸಾರಾಸಗಟ್ಟ ಹೇಳಿ ಉತ್ತರ.
ಹಾ ಹೌದು.
ಮತ್ ಇಲ್ಲ ನೀವು ಹೇಳಿದ ಕೃತಾಯುಗದಾಗಿನ ಗಣಪತಿದ ಕೇಳಾಕತ್ತೀವತ್ತ ಹೇಳಿರಿ. ಕೊಡ್ರ ಗಣಪತಿಗೆ ಅಣಿ ಸೊಂಡ ಐತೆ ಹಂಗ ಮ್ಯಾಲ ಬೇರೆ ತಳಗ ಬೇರೆ ಐತೆ
ಸುತ್ತ ಹಾಯಾವ್ರವ್ರು ಇಲ್ಲೇ ಮೇಟಿ ಸುತ್ತಲೇ ಹಂತಿ.
ಅಲ್ಲ.
ಹಾ ಹಾ
10:30 9:30ಗೇನೋ ಕಾರ್ಯಕ್ರಮ ಚಾಲು ಆಗ್ಯಾವ.
ಹೌದು ಹೌದು.
ಬೆಳಗ್ಗೆಗೆ ಬತ್ತು ಗಣಪತಿ ವಿಷಯ ಬಿಡವಲ್ರ ಅವರು.
ಮುಂದ್ ಹೋಗವ್ರಲ್ಲ ಇವ್ರ, ಇಲ್ಲೇ ಸುತ್ತ ಹಾಯವ್ರ ಇವ್ರು.
ಏನೇನು ಸೃಷ್ಟಿ ಮಾಡ್ರಿ, ನಮ್ಮವ್ವ ಮಾಡ್ಯಾಳ, ನಮ್ಮವ್ವ ಮಾಡ್ಯಾಳ, ನಮ್ಮವ್ವ ಮಾಡ್ಯಾಳ.
ಹಾ ಏನ್ ಮಾಡ್ಯಾರ?
ಏನ್ ಮಾಡ್ಯಾಳ ನಿಮ್ಮವ್ವ?
ರೊಟ್ಟಿ ಪಲ್ಯ ಮಾಡಿಟ್ಟಾರ ನೋಡ.
ಹೌದಿಲ್ಲ ನೋಡು, ನಾವು ಹೇಳಿರ್ತಕ್ಕಂಥ ಇತಿಹಾಸ ನೋಡಿ ಎಲ್ಲಿಂದ ಬತ್ತೀಗ.
ಹಾ ಹಾ ಹೌದು ಹೌದು
ಸುಣ್ಣಿದೊಳಗ ಭಗವಾನ್ ಸದಾಶಿವ ಅವಾಗ ಈಶ್ವರ ಅಂದಾರ. ಈಶ್ವರನಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹುಟ್ಟ್ಯಾರ.
ಹೌದು.
ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟ್ಯದ.
ಹಾ ಹಾ
ಅದೇ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿ ಮೊಟ್ಟ ಮೊದಲ ಭೂಮಿ ಮೇಲೆ ಹೆಣ್ಣ ಗಂಡ ಹುಟ್ಟಿಸ್ಯಾನ ನೋಡು.
ಹೌದು ಹೌದು ಹೌದು.
ಇಲ್ಲಿ ಛಲ ಆತ ನಮ್ಮ ಮೈಥುನ ಸೃಷ್ಟಿ.
ಹಾ ಹಾ
ಹೆಣ್ಣ ಗಂಡ ಸಂಪರ್ಕ ಮಾಡಿ ಹಡಿಯುವಂಥದ್ದು ಇಲ್ಲಿ ಏನಾಯ್ತು?
ಇಲ್ಲಿ ಚಾಲೋ ಆತ್ ನೋಡು.
ಸೃಷ್ಟಿ ಮಾಡಿ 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 ಆನೆ, ಒಂಟೆ, ಕುದುರೆ, ಪಶು ಪಕ್ಷಿ, ಕ್ರಿಮಿಕೀಟ ಎಲ್ಲ ಹುಟ್ಟಿಸಿದ.
ಹೌದ್ ಹೌದು.
ವಿಶಾಲವಾಗಿರ್ತಕ್ಕಂಥ ಜಗತ್ತವನ್ನೊಮ್ಮೆ ನೋಡಿದ.
ಹಾ.
ನಾವೊಬ್ಬನ ಸೃಷ್ಟಿ ಮಾಡ್ಕೊತ ಕೂತ್ರ ಈ ಜಗತ್ತದವಳು ತುಂಬಂಗಿಲ್ಲ ಅಂತ ತಿಳ್ಕೊಂಡು ನನ್ನಪ್ಪ ಬ್ರಹ್ಮದೇವರು ಏನು ಮಾಡಿದ ಅಂತ ಕೇಳಿದ್ರೆ, ತನ್ನಂಗ ತಾನೇ ಸೃಷ್ಟಿಯಾಗಬೇಕ ಅಂತ ಒಂದು ಸೃಷ್ಟಿ ತಯಾರು ಮಾಡ್ಬೇಕಂತ ತಿಳ್ಕೊಂಡು ಮೊಟ್ಟ ಮೊದಲ ಒಂದು ಭೂಮಿ ಮೇಲೆ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡಿದ.
ಹೌದು. ಏನ್ ಮಾಡ್ಯಾನ್ರಿಪ್ಪ? ಹಾ. ಹೌದ್ ಹೌದು.
ಅವಾಗ ಆಗಿರ್ತಕ್ಕಂಥ ಪವಾಡಗಳು ಇನ್ನ ಸದ್ಯ ಭೂಮಿ ಮೇಲೆ ಅದಾವ ಮಾಸ್ತರ್.
ಹೌದು ಹೌದು.
ಏನ್ ಹೇಳು?
ಈ ಸದಾ ಉಳ್ದಾವ್ರಿಪ್ಪ.
ಅವಾಗ ಹೆಣ್ಣ ಗಂಡ ಹುಟ್ಟಿಸಿ ಹೆಣ್ಣ ಗಂಡ ಕೂಡಿಸಿ ಮದುವೆ ಮಾಡ್ಯಾನ. ಹುಡುಗನ ಕೈಯಾಗ ತಾಳಿ ಕೊಟ್ಟಾನ, ತಾಳಿ ಕಟ್ಟಾಕ ಹಚ್ಚಾನ, 3 ಗಂಟೆ ಹಾಕಾಕ ಹಚ್ಚಾನ.
ಹೌದು.
ಅವೇ ಗಂಟ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ 3 ಗಂಟೆ ಬಿದ್ದಾವ.
ಹಾ ಹಾ.
ಇವತ್ತ ಇದ ಭೂಮಿ ಮೇಲೆ ಮದುವೆ ಆದ್ರು ಯಾವುದೇ ಸ್ವಾಮಿಗಳಿದ್ರು 3 ಗಂಟೆ ಹಾಕಸ್ತಾರೆ.
ಹೌದು.
ಯಾವ ಗಂಟ?
ಬ್ರಹ್ಮ ವಿಷ್ಣು ಮಹೇಶ್ವರ.
ಬ್ರಹ್ಮತ್ನಡಲ್ಲಿ ಬ್ರಹ್ಮ ಗಂಟ ಆತಾರು.
ಹಾ.
ಹಾಡ ಹಾಡ್ರಿ ನೀವು.
ಹೌದು.
ನಿನ್ನ ಏನೋ ನನ್ನ ಕೈಯಾಗೈತಿ ಮುಗ್ದಾನ, ನಾ ಹೇಳಿದಂಗೆ ಕೇಳ್ಬೇಕತ್ತ. ಯಾವ ಮುಗ್ದಾನ ಹಾಕಿರಿ?
ಯಾವ್ದಾರ ಮುಗ್ದಾನ ಹಾಕಿರಿ ನಮ್ಮ ಅವ್ರು ಯಾರಿಗೆ?
ಗುಂಡ ಗುಳದಳಿ ಕಟ್ಟಿ ತಂದೆಗಿರ್ತಕ್ಕಂಥ ಏನು ಮಾಡ್ಯಾನೋ, ಗುಂಡ ಗುಳದಾಳಿ ಕಟ್ಟಿ ಈಕಿನ ಬಂಧನದೊಳಗಿಟ್ಟಾನ.
ಹಾ. ಏನ್ ಮಾಡ್ಯಾನ್ರಿಪ್ಪ? ಹೌದ್ ಹೌದ್.
ನಿನಗೈತಿ ಮುಗ್ದಾನ, ನನಗ್ಯಾಕ?
ಹಾ ಹಾ.
ನನಗೆ ಮುಗ್ದಾನ ಇರ್ತಿತ್ತಂದ್ರೆ ನಾ ಮನ್ಯಾಗಿರ್ತೀನಿ, ನೀ ಊರಾಗ ಕೆರ್ಯಾಗ ಎಲ್ಲ ಅಡ್ಡಾಡಿ ಬರ್ತಿದ್ದಿ.
ಕಾರ್ಬಾರ ಮಾಡ್ತಿದ್ರಿ ನೀವು.
ನಿನಗ ಮುಗ್ದಾನ ಹಾಕಿ ಮನ್ಯಾಗ ಕುಣಿಸೀನಿ, ನಾ ಎಲ್ಲಿ ಬೇಕಲ್ಲಿ ಅಡ್ಡಾಡಿ ಬರ್ತೀನೋ, ನಾ ಹೊಕ್ಕಣತ್ ನೀ ಬರ್ತೇನೆ?
ಹಂಗ್ಯಾಂಗ ಬರ್ತೈತ್ರಿಪ್ಪ ನೀವು?
ಹೋಗೋದಿಲ್ಲ, ಸಾಧ್ಯ ಇಲ್ಲ.
ಹಾ ಹಾ.
ಗಂಡ ಮಗ ಗಂಡ ಮಗನ, ಹೆಣ್ಣು ಮಗಳು ಹೆಣ್ಣು ಮಗಳ ಹಾಕಿ.
ಅಡಿಗೆ ಮನ್ಯಾಗ ಅಟ್ಟ ಒಳಗೆ ಹೌದ್ ಹೌದ್.
ಹೌದಿಲ್ಲ?
ಹಾ
ಬಾಲ ನಾ ಹೋಗಿ ಬಸ್ ಸ್ಟ್ಯಾಂಡ್ದಾಗ ಮಲಗ್ತಾರತ್, ನೀ ಮಲಗಬಾ,
ಹಾ ಹಾ.
ಗೊತ್ತಾಕತಿ.
ಹೌದೌದು.
ಹೆಣ್ಣು ಹೆಚ್ಚತ್. ಮಾಸ್ತರ್ ಹೇಳಿದ ಏನ್ ಹೇಳ್ತಾನೆ ಗೊತ್ತೈತೇನೆ?
ಏನ್ ಹೇಳ್ತಾನ್ರಿಪ್ಪ?
ನಾ ಏನ್ ಹೇಳೇನಿ?
ಹಾ ಹಾ. ಹಾ.
ಹಡದಿರ್ತಕ್ಕಂಥ ತಾಯಿ ಹೇಳ ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗಾನೇ ಹೆಚ್ಚು ಅಂತೇಳಿ ಹಡದಿರ್ತಕ್ಕಂಥ ತಂದೆ ಹೇಳಿರ್ಬೇಕ, ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಹೆಚ್ಚತ್ತ ಅಂತದ್ ಹೇಳತ್.
ಮಗಳ ಹೆಚ್ಚತ್ ಹೇಳ್ಬೇಕಲ್ಲ ಅವ.
ಏನ್ ಹೇಳ್ರಿ ಗೊತ್ತೈತೆ ನೋಡ?
ಹಾ.
ಏನ್ ನೀ ಎಲ್ಲಿ ಬೇಕಲ್ಲಿ ಗಂಡ ಮಗನ ಬೆಳಸ, ಅವನ ತಳಗ್ ಹಾಕ್ತೀನತ್ತ.
ಹೌದು.
ಅವನ್ ತಳಗಾರ ಹಾಕು ಮ್ಯಾಲಾರ ಹಾಕು, ಗಂಡ ಮಗಂದ ಬಾಳಿಕಾಯಿ.
ಹಾ ಹಾ.
ಗೊತ್ತೈತೇನೆ?
ಹೌದು ಹೌದು.
ನಿಮ್ಮನ್ನ ಎಲ್ಲೆಲ್ಲಿ ಓದ್ ಬಿಡತ್ತನ ಗೊತ್ತೈತೇನೆ? ನಿಮ್ಮನ್ನ ಟೈಮ್ ಸಿಕ್ಕಿಲ್ಲ, ನಿಮ್ಮನ್ನ ಸುತ್ತಾದ್ ಲಡ್ಡು ಕಡಿತೀನಿ ನೋಡಿ.
ಹೌದು ಹೌದು.
ಇರ್ಲಿ ನೋಡಿ ಹೆಂಗ ಮಾತಾಡಕತ್ತರಿ, ಎಲ್ಲೆಲ್ಲಿ ಹೊಂಟರಿ, ಜೋಲಿ ಹೋಗ್ಬ್ಯಾಡ್ರಿ.
ಹಾ. ಏನ್ ಮಾತಾಡ್ತೀರಿ? ಹೌದು
ಸೀರಿಯಲ್ ಪ್ರಕಾರ ಒಂದು ವಿಷಯ ಹಿಡಿದ್ರಿಪ್ಪ ಅಂತಂದ್ರೆ ಮೆಟ್ಟಲ್ಲ ವಯಸ್ಸು ಬೆಳೆಸ್ಕೊತ ಹೋಗ್ಬೇಕದ್ನ.
ಹೌದು ಹೌದು.
ನೋಡು, ಆ ಕಡೆಯಿಂದ ಸುಣ್ಣೆ ಹಿಡ್ಕೊಂಡು ಬ್ರಹ್ಮಾಂಡ ಹಿಡ್ಕೊಂಡು ಇಲ್ಲಿ ಭೂಮಿ ತಯಾರು ಮಾಡ್ಯಾನ.
ಹಾ.
ಬ್ರಹ್ಮನಿಂದ ಹುಟ್ಟಿದ ಕಾರಣಕ್ಕಾಗಿ ಇದಕ್ಕೆ ಬ್ರಹ್ಮಾಂಡ ಅಂದಾರ.
ಹೌದು.
ಇದ್ರ ಮ್ಯಾಲೆ ಹೆಣ್ಣ ಗಂಡ ಎರಡು ಗೊಂಬಿ ಹುಡ್ಸ್ಯಾನ.
ಹಾ.
ಅದು ಪಿಂಡೋಜ ಅಂತಕ್ಕಂಥ ತಯಾರಾಗತ್ತಿ. ಇದು ಪಿಂಡೋಜದೊಳಗೆ 21 ಲಕ್ಷ ಜೀವರಾಶಿ ಇದಾವ, ಭೋಗ ಮಾಡಿ ಹಡಿಯುವಂತಾವ.
ಹೌದು ಹೌದು. ಹಾ.
ಇಲ್ಲಿ ಇರುವಿ 84 ಲಕ್ಷ ಜೀವರಾಶಿ ಸೃಷ್ಟಿ ಮಾಡ್ಯಾನ. ಇದ್ರೊಳಗೆ 4 ಭಾಗದಾವ್.
ಹೌದು
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಭುಜ 21 ಲಕ್ಷ, ಜಲಜ 21 ಲಕ್ಷ.
ಹೌದು ಹೌದು.
ಹಿಂಗ ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ನನ್ನಪ್ಪ ಬ್ರಹ್ಮ ಹುಡ್ಸ್ಯಾನ.
ಹಾ.
ಯಾರು ಹೇಳ್ರಿ ನಿಮಗೆ ಬ್ರಹ್ಮ ಹುಡ್ಸಿಲ್ಲ, ಬ್ರಹ್ಮ ಸೃಷ್ಟಿ ಮಾಡಕ್ ಬರೋದಿಲ್ಲತ್ತ?
ಎಷ್ಟು ಬುಕ್ಕ ಕೊಡ್ಲಿ? ಬುಕ್ಕ ಹೊಳಸಿಕೊಡದ ಬ್ರಹ್ಮನ ಸೃಷ್ಟಿನ ಬರ್ತೈತಿ.
ಹೌದೌದು.
ಪ್ರತಿಯೊಂದು ಪುರಾಣ ತೆಗೀರಿ ನೀವು, ಬ್ರಹ್ಮನ ಸೃಷ್ಟಿನ ಬರ್ತೈತಿ.
ಹಾ ಹಾ. ಬ್ರಹ್ಮದೇವರೆಲ್ಲ ಭಾಳ ಶಾನ್ಯಪ್ಪ ಅವ ಅಂತಾರ ಎಲ್ಲಕ್ಕೂ.
ಹಾ, ಸೃಷ್ಟಿಕರ್ತ ಬ್ರಹ್ಮ ಎಲ್ಲಾರ ಕುಡ್ಡ ಕುಂಟ ಹುಟ್ಲಿ ನೋಡು ಬ್ರಹ್ಮ ಹೆಂಗ ಮಾಡಿ ಹೋದಾನೆ ಕೇಳ್ತಾರೆ.
ಹಾ ಹಾ. ಬ್ರಹ್ಮನ ಆಟ ಹೆಂಗಾಗೈತ್ ನೋಡಪ್ಪ ಅಂತಾರ್ರಿ.
ಹೌದಿಲ್ಲ ತಮ್ಮ?
ಹಾ.
ಹೆಂಗೈತ್ ಮಾತಾ?
ಹೌದು.
ನಿಮಗೆ ಬೆಳೆಸಾಕ ಹಾದಿ ಸಿಗುವಲ್ತ ನೋಡಿ.
ಹಾ ಹಾ.
ಹೆಣ್ಣು ಮಗಳನ್ನ ಬೆಳೆಸ, ಹೆಣ್ಣು ಮಕ್ಕಳನ್ನ ಬೆಳೆಸ್ರ ಹೇಳಿನ್ಯಾ, ಅಲ್ಲಿ ಬೆಳೆಸಕ್ಕಾಗ್ಲಿಲ್ಲ.
ಹೌದು. ಹಾ ಹಾ.
ಹೆಂಡತಿಗೆ ಹೆಚ್ಚನ್ರಿ.
ಹೌದು.
ಹೆಂಡತಿದಿಂದ ಏನು ಗಂಡಗೆ ಲಾಭ ಆಗೈತಿ, ಗಂಡಗೇನು ಮುಕ್ತಿ ಸಿಕ್ಕತ್ತೋ ವಿಷಯ ಐತಿ.
ಹೌದು.
ಕೊಡ್ತೀರಿ ಕೊಡ್ತೀರಿ 18 ಮಾತಾಡಕ್ ಕುಂಚುಟ್ಕ ನೋಡಕ್ರಿ ಹೆಂಗೈತಿ ಹೆಣ್ಣಿಂದ ಪವಾಡ, ಹಂಗೂ ಐತಿ ಅದು ಬಿಡಿ ಇಲ್ಲ ಹಂಗ.
ಐತಿ. ಈಚೆ ಕಡೆ. ಹೌದು ಹೌದು. ಹಾ.
ಅದಕ್ಕಾಗಿ ಗಂಡನೇ ದೇವರ ಅನಿಸ್ಕೊಂಡಾನು.
ಹೌದು.
ಗಂಡನ ಬಿಟ್ರೆ ಹೆಣ್ಮಕ್ಳ ಗತಿ ಇಲ್ಲ ಅಂತ ಹೇಳಿನ್ಯಾ.
ಹೌದು ಹೌದು.
ಹೆಂಡತಿನ ಬಿಟ್ರೆ ಗಂಡ ಗತಿ ಇಲ್ಲ ಅಂತ ಹೇಳೋದಾರ ಯಾರ?
ಹಾ.
ಎದರ ಸಂಬಂಧ ತೆಗೀರಿ ಅದನ್ನ ಹೊರಗೆ ಮುಚ್ಚಿಟ್ಕೊಂಡು ಗೋಣ್ ಹಾಕ್ಬೇಡ್ರಿ ನನ್ನ ಮುಂದೆ.
ಹೌದು ಹೌದು.
ನಿಮ್ಮದು ಕೊಂಬೆ ಯಾವ್ದೋ ಕೊಳಗೆ ಯಾವ್ದೋ ಗೊತ್ತಿರಲಿಲ್ಲ ಎಟ್ಟು ಹೇಳ್ರಿ ನೀವು.
ಹಾ ಹಾ.
ಹಾ, ನಿಮ್ಮನ್ನ ಶಂಭೋಲಿಂಗ ಅಲ್ಲಿ ನಿಮ್ಮನ್ನ ನಾವು ಮೂರು ಬಿಟ್ಟು ಬಂದ್ ನಾವು ನಿಮಗೆ ಹಲಕಟ್ಟ ಅಂದಿರ್ಲಿಲ್ಲ, ನಾವು ಅದಕ್ಕೆ ಮೂರು ಬಿಟ್ಟಿವು.
ಹೇಳಾಕತ್ತಾರ ನೋಡ್ರಿ ಕೇಳಿ. ಹಾ ಹಾ. ಬಾಳ ಹಲಕಟ್ಟುಗಳು ನೀವು.
ಹಾ, ಗೊತ್ತಿಲ್ಲ ನಿಮಗೆ ಹಲಕಟ್ಟುಗಳು ಬರುತ್ತೆ.
ಹೌದು. ಹಾ ಹಾ.
ಬಾ ಚಂದ ಹೇಳಿದ್ರೆ ಅವ್ರು ದೃಷ್ಟಾಂತ ಕೊಟ್ರ ಶರೀರ ಮ್ಯಾಲ.
ಹೌದು ಹೌದು.
ಜೀವಾತ್ಮ ಬಾಡಿಗೆ ಮನ್ಯಾಗ ವಸ್ತಿ ಐತತ್ತ.
ಹಾ ಹಾ.
ಮಾಸ್ತರ್ ಬ್ರಹ್ಮಾಂಡ ಪುರಾಣ ತೆಗೆದು ನೋಡು.
ಹೌದು.
ಪರಮಾತ್ಮಗ ಯಾವಾಗ ಶರೀರ ಬೇಕಾಗ್ತದ ಆವಾಗ ತಾನೇ ಸೃಷ್ಟಿ ಮಾಡಿಕೊಂಡು, ತನಗೆ ಯಾವಾಗ ಬೇಡವಾಗ್ತದ ಆವಾಗ ತನ್ನಲ್ಲಿ ಇದನ್ನ ಲೀನ ಮಾಡಿಕೊಂಡು ಹೊರಗೆ ಹೋಗ್ತಾನ.
ಹೌದು. ಹಾ ಹಾ.
ಬ್ರಹ್ಮಾಂಡ ಪುರಾಣ
ಮನಿ ತಗೊಂಡ ಹೊಕ್ಕಾನ.
ಬರ್ಕೋರ್ ಪೇಜ್ ನಂಬರ್ ಹೇಳೇನ?
ಹೌದು.
ಬರ್ಕೋತೇನದ್ದು ಏನು ಎಟ್ಟರ ರಾಸ ಬರ್ಕೋತೀರಿ?
ಬರ್ಯಾತಾರ್ರಿ. ಹೌದು ಹೌದು.
ಅದನ್ನು ಬರ್ಕೋದ ಹೇಳ್ದ ಏನ ಹೇಳ್ಬಿಡ್ದ ಬರ್ಕೋದನ್ನ ಅದನ್ನ.
ಬೆಳಗ್ಗೆ ಬೆಳಗ್ಗೆ ಹೋಗಿ ತೆಗಿತಾರ್ರಿ ಅವ್ರು ಮತ್ತ.
ನಾ ಒಟ್ಟ ಬರ್ಕೊಳಂಗಿಲ್ಲ ನೋಡಿ, ಬೇಕಾದವ್ರು ಮಾತಾಡಲಿಲ್ಲ ನನ್ನ ಜೋಡಿ, ಬರಿದು ಗೊತ್ತಿಲ್ಲ ಹುಟ್ಟ ನನಗೆ.
ಹೌದು ಹೌದು.
ಅದಕ್ಕೆ ನೋಡ, ಬ್ರಹ್ಮನಿಂದ ಹೆಂಗೆ ಹುಟ್ಟ್ಯಾವ ಸೃಷ್ಟಿ ಅಂತಂದ್ರೆ ಇರುವಿ 84 ಲಕ್ಷ ಜೀವರಾಶಿ ಹುಟ್ಟ್ಯಾವ.
ಹೌದು ಹೌದು.
ಅಂಡಜ 21 ಲಕ್ಷ ತೇಳನಿ ತತ್ತಿ ಹಾಕಿ ಮರಿ ಮಾಡುವಂತವೆಲ್ಲ ಜೀವರಾಶಿಗಳು.
ಹಾ.
ಪಿಂಡಜ 21 ಲಕ್ಷ ತನ್ನೆಲಿ ಭೋಗ ಕೂಡಿ ಮಕ್ಕಳ ಹಡಿವಂತಾವು.
ಹೌದು.
ಉದ್ಭುಜ 21 ಲಕ್ಷ ಜೀವರಾಶಿ ತೇಳನಿ ಇವತ್ತ ಕುಡ್ಡಿ ಮಳಿ ಆದ್ರೆ ಕುಡ್ಡಿ ಒಳ ಹುಟ್ಟತಾವು, ಅಲ್ಲಿ ಯಾರು ಇರಂಗಿಲ್ಲ.
ಹೌದು.
ಪರಮಾತ್ಮ ಅಪ್ಪ ತಯಾರು ಮಾಡಿ ಬಿಡ್ತಾನ ಬ್ರಹ್ಮದೇವರ.
ಹಾ ಹಾ. ಹೌದು ಹೌದು.
ಹಂಗ ಜಲಜ 21 ಲಕ್ಷ ತಂದ್ರೆ ನೀರಿನೊಳಗೆ ಹುಟ್ಟುವಂತಾವ.
ಹಾ.
ಹಿಂಗ ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಸೃಷ್ಟಿ ಮಾಡಿ ನಮ್ಮಪ್ಪ ಅನ್ನ ಹಾಕ್ಯಾನ.
ಹೌದು. ಹಾ ಹಾ.
ಹೌದಿಲ್ಲ?
ಈ ಬ್ರಹ್ಮಾಂಡ ತುಂಬಿಸ್ಯಾನೆಲ್ಲ
ಬ್ರಹ್ಮಾಂಡ ತುಂಬಿ ತುಳ್ಕಾತದ ಯಾರಿಂದ?
ನಮ್ಮಪ್ಪ ಬ್ರಹ್ಮದೇವರಿಂದ.
ನನ್ನಪ್ಪ ಬ್ರಹ್ಮದೇವರಿಂದ.
ಹಾ.
ಹೌದಿಲ್ಲ?
ಹೌದು.
ನಮ್ಮವ್ವ ಮಾಡ್ಯಾಳ, ನಿಮ್ಮವ್ವ ಮಾಡ್ಯಾಳ, ಏನು ಮಾಡ್ಯಾಳ ನಿಮ್ಮವ್ವ?
ಏನ್ ಮಾಡೀರಿ? ಯಾವ ಬ್ರಹ್ಮಾಂಡ ತುಂಬಿಸಿರಿ?
ಈಗ ನೋಡು, ಸುಣ್ಣದೊಳಗಿಂದ ಹಿಡ್ಕೊಂಡು ವಿಷಯ ಇಲ್ಲಿಗೆ ಹೆಚ್ಚೇನಿ, ಈ ಕಡೆ ಗಂಡ ಮಗನ ಗಂಡ ಹಿಡ್ಕೊಂಡು ಅಪ್ಪಗೆ ತಂದು ಹೆಚ್ಚೇನಿ.
ಹೌದು. ಹೌದು ಹೌದು.
ಎಲ್ಲಿ ಇದೇ ಗಂಡಂದ ಹೇಳೇನಿ.
ಅಪ್ಪಗ. ಹಾ.
ಈಗ ಒಟ್ಟ ಅಪ್ಪ ಅಂದ್ರೆ ಹೆಚ್ಚು ನೋಡ ಅವನಕ್ಕಿತ್ತ.
ಹೌದು ಹೌದು. ಅಪ್ಪ ಹೆಚ್ಚ.
ಹೆಂಗ ಹಂಗ ಹೆಚ್ಚಂದ್ರ ಆಗುದಿಲ್ಲ ಮತ್ತದ.
ಹೌದು ಹೌದು. ಹಾ ಹಾ.
ಅದಕ್ಕೆ ಪುರಾಣ ಬೇಕು, ದೃಷ್ಟಾಂತ ಬೇಕು.
ಹೌದು ಹೌದು.
ಹೌದಿಲ್ಲ?
ಹಾ.
18 ಪುರಾಣದಾಗ ಬರ್ದಾರ.
ಹೆಂಗ್ರಿಪ್ಪ?
ಹುಟ್ಟುವ ಮತ್ತು ಹುಟ್ಟಿದ ಗಂಡು ಮಗನಿಗೆ ತಂದೆಯೇ ಮೊದಲ ಗುರು.
ಹೌದು ಹೌದು.
ಹೆಣ್ಮಕ್ಳಿಗೆಲ್ಲ ನೀವ್ ಹೇಳ್ತಿರ್ಲ, ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹಾ ಹಾ ಹಾ. ನಮ್ಮವ್ರಿಗೆ ನಮ್ಮವ್ರ. ಹೌದು ಹಾ,
ಯಾರಿಗೆ? ಹೆಣ್ಮಕ್ಳಿಗೆ ಏನ್ ಗಂಡು ಮಕ್ಳಿಗೆ ಹೋಗ್ಬೇಕಲ್ಲ.
ಯಾರಿಗಾಗಿರಿ ಗುರು?
ಒಟ್ಟ ಅಪ್ಪ ನೋಡ ಗಂಡ ಮಗ್ಗ ಗುರು.
ಹಾ,
ಬೀಜ ಇದ್ದಂಗ ಬೆಳೆಯತ್ತಾರ ಮಂದೆಲ್ಲ.
ಹೌದು.
ಬೀಜ ಹೆಂಗಿರ್ತೈತಿ ಹಂಗ ಹುಡ್ತೈತಿ ಅದ.
ಹಾ ಹಾ, ಅಪ್ಪನ ಹೋತ ನೋಡು ಮಗ ಅಂತಾರ.
ಹೌದಿಲ್ಲ? ಹೌದಿಲ್ಲ?
ಹೌದು.
ತೇಟ್ ಅಜ್ಜನಂಗ ಐತಿ, ತೇಟ್ ಅಪ್ಪನಂಗ ಐತಿ.
ಹಾ,
ಯಾಕತ್ತಾರು? ಎಂತದ್ ಬಿತ್ತಿರ್ತೀವಿ ಅಂತದ ಬೆಳಿ ಬರ್ತೈತಿ ಅಲ್ಲಿ.
ಹಂಗ. ಹೌದು ಹೌದು ಹೌದು.
ಹೌದಿಲ್ಲ? ತಾಯಿ ಶ್ರೇಷ್ಠ ತಾಯಿ ಶ್ರೇಷ್ಠ ಅನ್ನಕತ್ತಿರ್ಲ ನೋಡು, ತಾಯಿ ಒಂದು ಚರ್ಮದ ಚೀಲವಿದ್ದಂತೆ.
ಹಾ, ಹೌದು ಹೌದು.
18 ಪುರಾಣ ಇದು.
ಹಾ ಹಾ,
ಏನು? ತಾಯಿ ಒಂದು ಚರ್ಮದ ಚೀಲ.
ಹೌದು
ಎಲ್ಲಿ ನಾವು ಯಾವ ಜೋಳ ಹಾಕ್ತೀವಿ ಅದು ಬೆಳೆ ಕೊಡ್ಬೇಕಷ್ಟೇ.
ಹೌದು ಹೌದು.
ನಿಮ್ಮದೇನೂ ಇಲ್ಲ ಅಲ್ಲಿ ಕೆಲಸ ಹೇಳೋರು ನೀವು.
ಹಾ ಹಾ, ಹೌದು ಹೌದು.
ಇರ್ಲಿ.
ಹಾ,
ಈಗ ನೋಡು, ಅಪ್ಪ ಶ್ರೇಷ್ಠ ಅಂತ ಹೇಳಕತ್ತೀವಿ. ಯಾಕಪ್ಪ ಅಂತಂದ್ರ ಇವತ್ತು ನೋಡು ಊರಾಗ ಅಪ್ಪ ಅಡ್ಡಾಡ್ತಾನಪ್ಪ ಅಂತಂದ್ರ ಮಗನೂ ಅದೇ ರೀತಿ ಹಿರಿತನಗಳನ್ನ, ರೀತಿಗಳನ್ನ, ನಿಯಮಗಳನ್ನ ಕಲ್ತಿರ್ತಾನ.
ಹೌದು. ಹಾ, ನಾಲ್ಕು ಮಂದಿಯಾಗ ಅಡ್ಡಾಡಕ್ ಕಲಿತಾರ್ರಿಪ್ಪ.
ನಮ್ಮಪ್ಪ ಕುಡುಕಿದ್ದಂದ್ರ, ನಮ್ಮಪ್ಪ ಹಲ್ಕಟ್ಟಿದ್ದಂದ್ರ, ಏಯ್ ನಾವು ಹಲ್ಕಟ್ಟ ಹಾಕು ನೋಡು ಮತ್ತೆ.
ಅವ ಅದನ್ನ ಮಾಡ್ತಾನ್ರಿ, ನಾ ಅದನ್ನ ಮಾಡ್ತಾನು, ನಾವು ಹಲ್ಕಟ್ಟ ಹಾಕ್ಯವು.
ಹಾ, ಅಪ್ಪ ಇದ್ದಂಗ ಮಕ್ಕಳ.
ಹಾ ಹಾ, ಹೌದು
ಅದಕ್ಕ ಬಹಳ ಚಂದ ಹೇಳಿದ್ರು ಅವರು. ಈ ಶರೀರ ಮತ್ತು ಜೀವಾತ್ಮ ಅಂತಕ್ಕಂತ ನಮ್ಮ ಶಂಕರ್ ಮಾಸ್ತರ್ ಬಹಳ ಚಂದ ಹೇಳಿರೋರು.
ಹೌದು.
ಯಾಕೋ ನಿದ್ದೆ ಕಾಣತ್ತೆ.
ಕಣ್ಣು ಮುಚ್ಚಾತಾರ್ರಿ ಅವರು.
ಹಾ, ಹೆಸರು ಇರ್ಬೇಕು ನಮ್ಮ ಕೈಯಾಗ, ನಿದ್ದೆ ಐತಂದ್ರೆ ಬಿಡಂಗಿಲ್ಲ.
ಹೌದು ಹೌದು. ಯಾರು ಬಿಡವ್ರಿ ನಿಮ್ಮನ್ನ?
ಹೇಳಿದ್ರು ಅವರು, ಜೀವಾತ್ಮ ಹೆಚ್ಚು ಮಾಡ್ಕೋದಾತಂದ್ರ ಶರೀರ ಬಿಟ್ಟು ಹೆಚ್ಚು ಮಾಡ್ಕೋರಿ, ಎಲ್ಲಿ ಕಾಣತೈತಿ, ಅದು ಹೆಂಗೈತಿ, ಅದನ್ನು ಕೊಡ್ಲಿನ ಪುರಾಣ ಹೆಂಗೈತತ್ತ.
ಹೌದು. ಹಾ, ಹೌದು ಹೌದು. ಹಾ ಹಾ,
ಬಲ್ಲವ್ರಿಗೆ ಮಾತ್ರ ಕಾಣ್ತೈತೆ, ನಿಮ್ಮಂತ ಕುಡಿಗಳಿಗೆ ಕಾಣೋದಿಲ್ಲ ಅದು.
ಹೌದೌದು
ಯಾರಿಗೆ ಕಾಣಬೇಕು ಅವ್ರಿಗೆ ಕಾಣಲ್ಲ ಪರಮಾತ್ಮ.
ಹೌದು ಹೌದು.
ಹೌದಿಲ್ಲ? ಹಂಗ ಬರ್ದಾರ ಪುರಾಣದಾಗ.
ಹಾ, ಇವ್ರು ಮುಂದ ಬಂದ್ರು ಗುರ್ತ ಹಿಡ್ಯಾರಲ್ರಿಪ್ಪ ಅವ್ರ.
ಮತ್ತ ಗುರ್ತತ್ತಂಗಿಲ್ಲ ಪರಮಾತ್ಮ ಇವ ಅನ್ನೋದು ನಿಮಗೆ ಗುರುತಾಗಂಗಿಲ್ಲ.
ಹೌದು. ಹಾ,
ನೋಡು, ಪರಮಾತ್ಮ ಯಾಕೆ ಶ್ರೇಷ್ಠ ಅಂತಂದ್ರ ನನ್ನಪ್ಪ ಪರಮಾತ್ಮ ಅಣುರೇಣ ತೃಣ ಕಾಷ್ಟದಲ್ಲಿ ತುಂಬಿಕೊಂಡಾನ.
ಯಾಕೆ ಶ್ರೇಷ್ಠರಿಪ್ಪ? ಹೌದು ಹೌದು
ಅಣು ಅಣುವಿನಲ್ಲಿಯೂ ಪರಮಾತ್ಮ, ಕಣ ಕಣದಲ್ಲಿಯೂ ಪರಮಾತ್ಮ.
ಹೌದು.
ಪರಮಾತ್ಮನ ಆಜ್ಞೆ ಇರಲಾರ್ದ ಒಂದು ಹುಲ್ಲು ಕಡ್ಡಿ ಸಹಿತ ತಲೆಗಾಡಂಗಿಲ್ಲ.
ಹಾ,
ಪರಮಾತ್ಮ ಅದಾನಂದ್ರನೇ ಈ ಜಗತ್ತು ನಡೆದೈತಿ. ಪರಮಾತ್ಮ ಇಲ್ಲಂದ್ರೆ ಜಗತ್ತು ನಡೆಯಾಕ ಸಾಧ್ಯ ಇಲ್ಲ.
ಹೌದು ಹೌದು.
ಪ್ರಕೃತಿ ಅದಾಳಂದ್ರ
ಏನೈತಿ?
ಸತ್ಲಂದ್ರ ಸುಟ್ಟು ಬಿಡ್ದಿದ್ ಶರೀರ.
ಹೌದು. ಹಾ ಹಾ
ಹೇಳ್ರವ್ರು, ಶರೀರ ಅಂತಕ್ಕಂಥದ್ದು ಯಾರೋ ಅವ್ರು ಕಾಕ ಮನಿ ಇದ್ರ ಕೊಡ, ಮತ್ತ ನಾವ್ ಬೇಕಾದ್ರೆ ಮನಿ ತಯಾರು ಮಾಡ್ಕೋತೋಳ ಅಂತವೇನ ಎಟ್ ಬೇಕು ನಿಂಗೆ ಮನಿ?
ಹಾ, ಸಾವಿರಾರು ಮನಿ ಹುಟ್ಟಿಸ್ಕೋತೇವ್ ನಾವು.
ಸಾವಿರಾರು ಮನಿ ಎಲ್ಲ ದಿನ ಶರೀರ ತಯಾರು ಮಾಡುದು ನಮ್ಮಪ್ಪ ಅದ, ನಮ್ಮಪ್ಪನ ಕೆಲಸ ಅದೈತಿ.
ಹೌದು, ಬದಕದ ನಮ್ಮವ.
ಹೌದಿಲ್ಲ?
ಹೌದು.
ಹೇಳಿದ್ರವ್ರು ದೃಷ್ಟಾಂತ ಕೊಟ್ಟ ಶರೀರ ಹೆಚ್ಚು ಮಾಡೋಗ್ಯಾರು.
ಹಾ,
ತಮ್ಮ ಇಲ್ಲಿ ಜಾತ್ರೆ ನಡೆದದ.
ಹೌದು.
ಜಾತ್ರೆ ಮಾರಾಗ ಊರೊಳಗಿದೆ, ಜಾತ್ರೆ ಊರಾಗಿರ್ತಿತ್ತಂದ್ರ ಬಹಳಷ್ಟು ಮಂದಿ ತೆಂಗಿನಕಾಯಿ ಮಾರೋರು, ಕಪ್ರ ಮಾರೋರು, ಉದುಬತ್ತಿ ಮಾರೋರು, ಕಾರಿಕ್ ಮಾರೋರು ಬರ್ತಿದ್ರು.
ಹಾ, ಹೌದು. ಹಾ ಹಾ, ಮಿಠಾಯಿ ಮಾರವ್ರು.
ಯಾರು ಬಂದಿಲ್ಲ, ಬರ್ತಿರಲ್ಲ.
ಹೌದು.
ಅವಾಗ ನೀ ಜಾತ್ರೆಗೆ ಹೋದಿಪ್ಪ ಅಂತಂದ್ರ ಜಾತ್ರೆಗೆ ಹೋದವರೆಲ್ಲ ಮೊದಲು ಮಾಡೋದೇನು?
ಹಾ, ಹೌದು.
ಕಪ್ರ ತಗೋಬೇಕು, ಕಾಯಿ ತಗೋಬೇಕು, ಬಂಡರ್ ತಗೋಬೇಕು.
ಹಾ, ಹೌದು ಹೌದು.
ಅಲ್ಲಿ ಸಂತಿ ಮಾಡಕ್ ಹೋಗ್ತಾರ. ಸಂತಿ ಮಾಡಕ್ ಹೋದಂತ ಸಂದರ್ಭದೊಳಗ ಆ ಚಪ್ಪಲಗಳನ್ನ ಒಳಗ್ ಹಾಕೊಂಡು ಹೋಗಬಾರ್ದಂತ ಏನ್ ಹೇಳ್ತಾರೋ?
ಅವನ್ ತ್ಯಾಕ ಕಪ್ರ ತಗೋತಾರ 10 ರೂಪಾಯಿದ.
ಬೈತಾರ್ರಿ, ಅಲ್ಲೇ ಬಿಡ್ತಾರು.
ಅಣ್ಣ ಚಪ್ಪಲ್ ಇಟ್ಟು ನೋಡ್ಕೋತಿರಪ್ಪ ಅಂತಾರ. ಏನಂತಾನವ?
ಬಿಟ್ಟು ಹೋಗಪ್ಪ, ಇಲ್ಲಿ ಇಲ್ಲೇ ಆಗುದಿಲ್ಲ ಅಂತಾನು ನೋಡ್ಕೊತಿರ್ತಾನ.
ಇನ್ ನೆಟ್ಟಂಗ ಮಾತಾಡಕ್ಕೆ ಎಂದಕ್ಕಿಲ್ಲ ಅವ 3 ವರ್ಷ ಇದೇ ಮಾಡ್ತಿಲ್ಲ, ಹೌದಿಲ್ಲ?
ಹಾ ಹಾ ಹೌದು.
ಅವಾಗ ಚಪ್ಪಲ ಇಟ್ಕೊಂಡ ಕಪ್ರ ಮಾರುವಂತ ಮನುಷ್ಯ ಚಪ್ಪಲ್ ಇಟ್ಕೊಂಡ, ನೀ ಒಳಗೆ ಹೋದಿ, ಜಾತ್ರೆ ಮಾಡಿದಿ, ಬಂಡ್ರ ಹಾರಿಸಿದಿ, ಕಪ್ರ ಹಚ್ಚದಿ, ಊಟ ಮಾಡಿದಿ, ಹೊರಗೆ ಬಂದಿ, ಚಪ್ಪಲ್ ಹಾಕೊಂಡು ಮನೆಗೆ ಬಂದಿ.
ಹಾ ಹಾ ಹೌದು ಹೌದು.
ಆ ಚಪ್ಪಲ್ ಇಡುವಂತ ಜಾಗದೊಳಗ ಜಾತ್ರೆ ಒಳಗ ಬಂದನಿ, ಒಂದು ಸತ್ತು ಶರೀರ ಒಂದು ಮಾರುತಿ ಅಂತ ಒಂದು ಹೆಣ ತಗೊಂಡು ಬಂದು ಕಪ್ರ ಮಾರುವಂತಕ್ಕೆ ಹೋಗಿ, ಏಪ ಇದನ್ನ ಇಟ್ಕೊ, ನಾ ದೇವ್ರಿಗೆ ಹೋಗಿ ಬರ್ತಂದ್ರೆ ಏನತ್ತಾನವ?
ಹಾ ಹೌದು. ಇಂಥದೊಂದ್ರಿ. ಏ ಮಗನ ತಗೊಂಡ್ ನಡಿ, ಎಲ್ಲಿ ತಂದಿಯೋ ಏನ್ ಮಾಡಿ ತಂದಿಯೋ ಇದನ್ನಂತಾನ.
ಏ ಮೊಮ್ಮಗನ ಏನ್ ಮಾಡಿದಿ, ನೀನು ಕಂಪ್ಲೇಂಟ್ ಕೊಡ್ತೀನಿ ತಗೊಂಡ್ ಹೊರಗೆ ನಡಿ ಅಂತಾನವ.
ಹಾ ಹಾ
ಯಾಕೆ ಹೇಳು? ಈ ಮಾರುತಿ ಹೆಣದ ಅವನ ಮೇಲೂ ಬರ್ತೈತಿ ನಿಮಿತ್ತಿ, ಹೌದಿಲ್ಲ?
ಹೌದು ಹೌದು. ಹಾ
ನೋಡು ಮಾಸ್ತರ, ಚಪ್ಪಲ ಇಟ್ಕೊಂಡವ, ನಿನ್ನ ಶರೀರ ಇಟ್ಕೊಲಿಲ್ಲ.
ಹೌದು.
ಯಾಕ? ಚಪ್ಪಲ್ಕಿರುವಟ್ಟ ಕೆಮ್ಮತ್ತು ನಿಮ್ಮ ಶರೀರಕ್ಕಿಲ್ಲೋ.
ಶರೀರಕ್ಕಿಲ್ಲ ಮಾಸ್ತರ.
ಎಲ್ಲೈತಿ?
ಹಾ
ಏ ಹೆಜ್ಜೆ ಅಡಗಿಸವ್ರ ಅವ್ರು, ನಮ್ಮನು ನಮ್ಮ ಗುರುಗಳು ಹೆಜ್ಜೆ ಅಡಗಿಸ್ತಾರ ಅವ್ರು.
ಹಾ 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 ಹೌದು ಹೌದು.
ಹೆಜ್ಜೆ ಅಡಗುದಂದ್ರೆ ಏನು?
ಅವರ ಹೇಳ್ತಾರ್ರಿ ಅದನ್ನ.
ಹೆಜ್ಜೆ ಅಡಗುದಂದ್ರೆ ಬೇರೆ ಐತದ.
ಹೌದು ಹೌದು
ಪುರಾಣದೊಳಗೆ ಇಂತಿಂತ ಶಬ್ದ ಬರ್ದಾನಲ್ಲ, ಭಾಳ ಚಂದ ಬರ್ದಾನ.
ಹೌದು. ಎಲ್ಲ ನೋಡ್ಯಾರ್ರಿ ಅವರು.
ಹೆಜ್ಜೆ ಅಡಗುದು ಬರ್ದಾನ ಮತ್ತೆ,
ಹೌದು ಹೌದು.
ಹೌದಿಲ್ಲ?
ಹಾ ಹೌದು.
ಅದಕ್ಕೆ ಹಿಂಗೈತಿ ಮಾತಾ. ಅಲ್ಲಿ ನೋಡು, ಆತ್ಮ ಹೋಗಿರ್ತಕ್ಕಂಥ ಶರೀರವನ್ನ ಇಟ್ಕೊಳ್ಳಿಲ್ಲ, ಕಾಲಾಗ ಹಾಕೊಳ್ಳುವಂತ ಚಪ್ಪಲ್ ಇಟ್ಕೊಂಡ್ರೆ.
ಹಾ
ಯಾಕಂತಂದ್ರೆ ಚಪ್ಪಲ್ಕಿರುವಂತ ಕಿಮ್ಮತ್ತು ಶರೀರಕ್ಕಿಲ್ಲ.
ಹೌದು ಹೌದು.
ಹಿಂದೆ ಹಿರಿಯರು ಹಾಡ ಬರೆದರು, ಸಿರುಗೂರು ಸಿದ್ಲಿಂಗ ಮಾಸ್ತದ್ರು.
ಹಾ ಹೌದು.
ಹೆಣ್ಣಗಂಡಿನ ವಿಚಾರಗಳು ಬಹಳ ಚಂದ ನಡೆದಾವು, ಹೌದಿಲ್ಲ?
ಭಾಳ ಚಂದ ಐತ್ರಿಪ್ಪ ವಿಷಯ. ಹೌದು.
ನಮ್ಮವ್ವ ಸೃಷ್ಟಿ ಮಾಡ್ಯಾಳ, ನಮ್ಮವ್ವ ಪಾಲನೆ ಮಾಡ್ಯಾಳ ಹೇಳಿದ್ರು ಅವರು.
ಹಾ ಏನ್ ಹೇಳ್ತಾರ್ರಿಪ್ಪ?
ಪ್ರಕೃತ ದೇವಿ ಹುಟ್ಟಿಸೋದು, ಸಂವಾ ಕಲ್ಲು ಸಾಕುದು, ಸಲುವುದು, ಕೊಲ್ಲುದು ಮೂರು ಕೆಲಸ ಒಬ್ಬಕ್ಕೆ ಮಾಡ್ಲತ್ತ, ಹೌದಿಲ್ಲ?
ಹೌದು. ಹಾ ಹಾ ಹೌದು.
ಒಬ್ಬಕ್ಕೆ ಮಾಡ್ಯಾಳ.
ಹಾ
ಹಾ, ಅಕ್ಕಿನ ನಾನ ಹುಡ್ಸೇನ್ಲೆ,
ನಮ್ಮಿಂದ ಹುಟ್ಟ್ಯಾಳಕಿ ನಮ್ಮ ಅಪ್ಪನಿಂದ.
ಪರಮಾತ್ಮನಿಂದ ಹುಟ್ಟಿಸಿಬಿಟ್ಟೆ, ಮತ್ತೆ ಯಾಕೆ ಅಕ್ಕಿದ್ ಮಾತಾಡತ್ತಾರೆ ಪ್ರಕೃತಿ ಇದ?
ಹೌದು ಹೌದು. ನಮ್ ಕೂಡ್ಸಲ್ಲ ಐತಿ.
ನಿಮಗ್ ನಾಚಿಕೆ ಬರ್ಬೇಕ.
ಹೌದು.
ಒಟ್ಟ ಭಗವಾನ್ ಸದಾಶಿವಗ ಹೆಂಡತಿನ ಕೊಡ್ರಿ, ತಂದಿನ ಕೊಡ್ರಿ, ತಾಯಿನ ಕೊಡ್ರಿ, ನಾ ಬಿಡ್ತೀನ ಅಂತ ಹೇಳೇನೆ.
ಹಾ ಹಾ
ನೀವು ಹಾಡಿರ್ತಕ್ಕಂಥ ಪ್ರಕೃತಿಗೆ ಅಪ್ಪನ ಕೊಟ್ಟನಿ ಬಿಟ್ಟು ಬಿಡ್ರಿ ಅಕ್ಕಿನ.
ಹೌದ್ ಹೌದು ಹೌದು.
ಈಗ ಬಂದ ನಮ್ಮ ಮಾಸ್ತರ್ 3 ಗಂಟೆಕ ಏನ್ ಹೇಳ್ತಾನೆ ಗೊತ್ತೈತಲ್ಲ?
ಹಾ ಏನ್ ಹೇಳ್ತಾರ್ರಿಪ್ಪ?
ಏ ಯಾವ್ದ ಸೃಷ್ಟಿಗೆ ಕಾರಣವಾಗಿತ್ತು ಅದಕ್ಕ ಪ್ರಧಾನ ಅಂದವರು ಪ್ರಧಾನ ಪ್ರಕೃತಿ ಇಡ್ತಾನಂತ. ಏನ್ ಈಗ ನಡಬರ್ಕ
ಹಾ ಮತ್ತೇನ್ ಬೆಳಿಗ್ ತರ್ತಾರ್ರಿ ಆಕಿನ ಮತ್ತ.
ನೀವು ನಡು ಮಾತಾಡೋಂಗಿಲ್ಲ. ನಾವು 7,000 ಹೆಂಗ ಗುಮ್ಮವ್ರ ಗುಮ್ಮವ್ರ, ನಾವು ಗುಮ್ರು ಗುಮ್ರು ಇತ್ತಲ್ದಾಗೆ ಗುಮ್ರು ನಮ್ಮದು.
ಹಾ ಹಾ ಹೌದು ಹೌದು. ಹಾ ಹಾ
ಹಾ, ನಿಮ್ಮದು ಪಾಳೆ ಬಂದಾಗ ಹೆಂಗ್ ಬೇಕಾದಾಗ ಗುಮ್ರಿತ್ತ, ಅದಕ್ಕೂ ತಯಾರ, ಹೌದಿಲ್ಲ?
ಹೌದು ಹೌದು. ಹಾ ಹಾ ಹೌದು.
ಅದಕ್ಕೆ ಹಿಂಗೈತಿ ಮಾತ. ನೋಡು, ಸೃಷ್ಟಿ ಲಯ ಸ್ಥಿತಿಗಳನ್ನ ನನ್ನಪ್ಪ ಮಾಡ್ಯಾನ.
ಹಾ ಹೌದು
ಇಲ್ಲಿ ವಾದ ನಡೆದದ ಹೆಂಗ? ಹೆಣ್ಣು ಹೆಚ್ಚೋ, ಗಂಡು ಹೆಚ್ಚೋ, ಪಾರ್ವತಿ ಹೆಚ್ಚೋ, ಪರಮಾತ್ಮ ಹೆಚ್ಚೋ.
ಹೌದು ಹೌದು.
ಒಂದು ಮಾತು ಹೇಳಿನಿ, ಅಜ್ಜಾಗಿರ್ತಕ್ಕಂಥ ಜಗತ್ತಿಗೆ ಪರಮಾತ್ಮ, ಜಗತ್ತಿಗೆ ಒಡೆಯಾಗಿರ್ತಕ್ಕಂಥ ಪರಮಾತ್ಮ, ಜಗತ್ತಿನ ತಂದೆ ಆಗಿರ್ತಕ್ಕಂಥ ಪರಮಾತ್ಮ, ಹೌದಿಲ್ಲ?
ಹಾ ಹೌದು ಹೌದು. ಹಾ
ಪರಮಾತ್ಮ ಒಂದಾನೊಂದು ದಿವಸ ಪಾರ್ವತಿ ಮನಸ್ಸು ಪರೀಕ್ಷೆ ಮಾಡ್ಬೇಕ.
ಹೌದು.
ಏನು ಕೇಳಿದ್ರಂತಂದ್ರೆ ಪರಮಾತ್ಮನ, ಏ ಏ ಪರಮಾತ್ಮ ನೋಡು, ಹುಟ್ಸವು ನಾನೇ, ಕೊಲ್ಲವು ನಾನೇ, ಸಾಕವು ನಾನೇ, ಸಲುವವು ನಾನೇ ಅಂತ ಹೇಳಕತ್ತಿ.
ಏನ್ ಕೇಳಿದ್ರಿಪ್ಪ? ಹೌದು. ಹೇಳ್ತಿ.
ಜಗತ್ತಿನ ಒಡೆಯ ಅಂತಿ, ಜಗತ್ತಿನ ತಂದೆ ಅಂತಿ, ಜಗತ್ತಿಗೆ ಅಜ್ಜಾಗಿದನಂತಿ, ಜಗತ್ತಿನೊಳಗೆ ನಾನೇ ಶ್ರೇಷ್ಠ ಅನ್ನಕತ್ತಿ.
ಹೌದು. ಹಾ ಹಾ.
ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕವ ನಾನ ಅಂತ ಹೇಳಕತ್ತಿ.
ಹೌದು ಹೌದು.
ನಿನ್ನ ನಾ ಪರೀಕ್ಷೆ ಮಾಡ್ಬೇಕಾಗಿತ್ತಂದ್ಲು.
ಹಾ ಹಾ.
ಯಾರು?
ಪಾರ್ವತಾದೇವಿ.
ಪಾರ್ವತದೇವಿ ಅಲ್ಲ, ಇಂಥವ್ರ ಮಾಸ್ತರ್ಗಳು ಅಂದ್ರಲ್ಲ.
ಹೌದು. ಹಾ ಹಾ. ಈಚೆ ಕಡೆ ಪಾರ್ವತಾದೇವಿ.
ಹಾ, ಎಲ್ಲಾರು ಕೂಡಿ ಬರೆದು ಬಿಟ್ರು ಪುರಾಣದಾಗ.
ಹೌದು ಹೌದು.
ಮಾಸ್ತರ್ಗಳು ಕೂಡಿ ಪುರಾಣ ಬರೀತಾರ, ಹುಡುಗರು ಹುಡುಗರು ಕೂಡಿ ಓದ್ಕೊತ ಹೋಗ್ತಾವ ನಮ್ಮಂತವ.
ಹೌದು ಹೌದು.
ಹೌದಿಲ್ಲ?
ಹಾ ಹಾ.
ಅವಾಗ ಪಾರ್ವತಿ ಮಾತು ಕೇಳಿ ಪರಮಾತ್ಮ ಮುಗುಳ್ನಗಿ ನಕ್ಕ ಹೇಳ್ತಾನ, ದೇವಿ ನೀನ್ ಮನಸ್ಸಿನಾಗ ಏನೋ ಒಂದು ಅಹಮ ತುಂಬ್ಯದ, ನಿನ್ನ ಏನು ಮನಸ್ಸಿನಾಗ ಕೇಳ್ಬೇಕನ್ನಸತ್ತ ಕೇಳಿಬಿಡಂದ.
ಹೌದು. ಹಾ ಹಾ. ಹೌದು ಹೌದು.
ಅವಾಗ ಇರುವಿ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ ನಾನೇ ಅಂತ ಹೇಳಕತ್ತಿ.
ಹಾ.
ನಾ ಕಣ್ಣ ಮುಚ್ಚಿ ಕಣ್ಣ ತೆರೆದ್ರಾಗ ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಅನ್ನ ತಿನ್ಬೇಕಂದವು.
ಹೌದು ಹೌದು.
ಅನ್ನ ಕಾಣಬೇಕು, ತಿನ್ನುವುದು ನನಗೆ ಕಾಣಬೇಕಂದ್ಲು.
ಹಾ ಹಾ.
ಅವಾಗ ಪರಮಾತ್ಮ ಹೇಳಿದ, ನೀ ಕಣ್ಣು ಮುಚ್ಚಿ ಕಣ್ಣು ತೆರಿ, ನಾ ಅನ್ನ ಹಾಕಕ್ ತಯಾರದ ನಂದವ.
ಏನ್ ಹೇಳ್ತಾನ್ರಿಪ್ಪ? ಹೌದು ಹೌದು.
ಅಂದ ಕೂಡ್ಲೆ ಅವಾಗ ಪಾರ್ವತಿಗೆ ದಿಗಿಲು ಬಡಿತು.
ಹಾ.
ಏಕಾರ ಎಲ್ಲಾ ಜೀವರಾಶಿ ಹೊರಗದ ಒಮ್ಮಿಗಿಲಿ ಅನ್ನ ಹಾಕಿಬಿಟ್ಟಂದ್ರ ನಾ ಇದ್ರಾಗ ಬುರುಗೇಡಕ್ಕನು, ನಾ ಸುಮಾರು ಹಾಕನು, ಇದನ್ನ ಹಿಂಗ ಮಾಡೋದು ಬೇಡ, ಏನಾರ ಒಂದು ಐಡಿಯಾ ಮಾಡೋಣ ಅಂತ ತಿಳ್ಕೊಂಡು ಹರಿದಾಡ್ಕೋತ ಹೋಗುವಂತ ಒಂದು ಇರ್ಬಿ ತಗೊಂಡ್ಲು ಕೈಯಾಗ.
ಹೌದು ಹೌದು. ಹಾ. ಹೌದು. ಹಾ ಹಾ ಹಾ.
ಕೈಯಾಗಿ ಇರ್ಬಿ ತಗೊಂಡ್ಲು, ಕೊಳ್ಳಾಗಿನ ಗುಂಡುಗಡಿಗೆ ಬಿಚ್ಚಿ ಗುಂಡುಗಡಿಗೆ ಒಳಗೆ ಇರ್ಬಿ ಹಾಕಿ ಬಾಯಿ ಬಿಗಿದು ಬಿಟ್ಲು.
ಮಜಾ ಮಾಡ್ಯಾಳಲ್ರಿ.
ಗಚ್ಚಂಗ ಒಳಗ ರಿಕ್ಕಂಗ ಹಾಕಿದ್ಲು. ಪರಮಾತ್ಮ ಹೇಳು, ಹೋಗಿ ನನ್ನ ಹಾಕಿ ಬರೋಗಂದ್ಲು.
ಹೌದು. ಹಾ ಹಾ.
ತ್ರಿಕಾಲಜ್ಞಾನಿ ಪರಮಾತ್ಮ ಎಲ್ಲಿದ್ದಲ್ಲಿ ಇರವ, ಎಲ್ಲಿದ್ದಲ್ಲಿ ಇದ್ದಲ್ಲಿ ಕಾಣವ.
ಹೌದು ಹೌದು. ಹಾ ಹಾ.
ನಮ್ಮಂತ ಕುರುಡು ಮಂದಿಗೆ ಹೆಂಗ್ ಕಂಡಾನ?
ಹೌದು ಹೌದು.
ಜ್ಞಾನಿಗಳಿಗೆ ಬಲ್ಲವರಿಗೆ ಮಾತ್ರ ಬಲ್ಲನ ಪರಮಾತ್ಮ.
ಹೌದು ಹೌದು.
ಹೌದಿಲ್ಲ?
ಹಾ.
ಪರಮಾತ್ಮ ಕಣ್ಣ ಪಾರ್ವತಾದೇವಿ ಕಣ್ಣ ಮುಚ್ಚಿ ಕಣ್ಣ ತೆರೆದು ನೋಡ್ತಾಳ.
ಹೌದು
ಇರುವಿ 84 ಲಕ್ಷ ಜೀವರಾಶಿ ಎಲ್ಲ ಅನ್ನ ತಿನ್ನತತಿ, ಯಾವುದು ಜೋಳ ತಿಂತತಿ, ಯಾವುದು ಕಾಳ ತಿಂತತಿ, ಯಾವುದು ಬೆಲ್ಲ ಸಕ್ರಿ ಕಬ್ಬ ತಿಂತದ.
ಹೌದು. ಹಾ ಹಾ.
ಎಲ್ಲಾದ್ರೂ ಬಾಯಾಗ ಅಣ್ಣಿತ್ತು.
ಹೌದು.
ಪಾರ್ವತಾದೇವಿ ಅಂದ್ಲು, ಹೇ ಪರಮಾತ್ಮ, ಎಲ್ಲಕ್ಕೂ ಅನ್ನ ಕಾಣಕತ್ತದ ಕರೆ, ಇನ್ನ ಒಂದಕ್ಕೆ ಬಿಟ್ಟದಿನಿ ಅನ್ಲಕ್ಕಿ.
ಏನಂತಾಳ್ರಿಪ್ಪ? ಆಕಿ ಸಂಶಯ ಕಾಡ್ತತ್ರಿ.
ಯಾಕೆ ಅಕ್ಕಿಗೆ ಏನ್ ತಲ್ಯಾಗ ಗುಂಡಗಾಡಿಗೆ ಒಳಗೆ ರಿಕ್ಕಂಗ ಬಿಗದಾನ, ಇಲ್ಲಿ ಹಂಗ ಒಳಗೆ ಹೋಗಿ ಅನ್ನ ಹಾಕವದ ನೀವು ಆತಿಲ್ಲ ಅಕ್ಕಿ ತಲ್ಯಾಗ,
ಹಾ ಹಾ. ಇದ್ರೊಳಗ ಹೆಂಗ್ ಪರಮಾತ್ಮ ಹೊಕ್ಕಾನಂತ ಆಕಿ ತಿಳ್ದಲ್ರಿ.
ಅಕ್ಕಿ ತಲೆಯಾಗಿತ್ತು.
ಹೌದು ಹೌದು.
ಅವಾಗ ಪರಮಾತ್ಮ ಹೇಳ್ತಾನು, ದೇವಿ ಯಾವ ಜೀವಿ ಬಾಯಾಗ ಅನ್ನ ಕಾಣಕತ್ತಿಲ್ಲ, ಆ ಜೀವಿ ತೋರ್ಸು ನನಗ, ಅದಕ್ಕೆ ನಾ ಅನ್ನ ಹಾಕ್ತಾನಂದವ.
ಹಾ. ಹೌದು. ಹಾ ಹಾ.
ಅಂದ ಕೂಡ್ಲೆ ಹಗರ್ಕ ಗುಂಡಗಡಿಗೆ ಬಿಸ್ತಾಳ.
ಹೌದು
ಗುಂಡಗಡಿಗೆ ಬಿಚ್ಚಿ ಪರಮಾತ್ಮನ ಹಿಂದೆ ತೋರ್ಸಾಕ ಹೋಗ್ತಾಳ.
ಹೌದು.
ಗುಂಡಗಡಿಗೆ ಒಳಗೆ ಇರಿಬಿ ಐತಿ, ಇರಿಬಿ ಬಾಯಾಗ ಸಕ್ಕರೆ ಐತಿ, ಸಕ್ಕರೆ ತಿನ್ಕೊತ ಒಳಗೆ ಇರಿಬಿ ಸುತ್ತಾಡಕತ್ತತಿ.
ಹೌದು ಹೌದು ಹೌದು.
ಕಲ್ಲೊಳಗಿರೋ ಕಪ್ಪಿಗೆ ನೀರು ಕುಡಿಸಿರ್ತಕ್ಕಂಥ ಪರಮಾತ್ಮ
ಹೌದು ಹೌದು.
ಇಂಥವ್ ಕಡಿಮೆ ಅವ್ರು ಅನ್ನೋದು ನೀವು.
ಹಾ ಹಾ ಹಾ.
ಆ ಮಾಸ್ತರ್ ಹೇಳಿದ, ನನ್ನ ಗಂಡಗ ಎಲ್ಲ ಸಾಮಾನ ಹಾಡುದು ಬೇರೆ ಇತ್ತಾವ ಬರ್ತ ಸಾಮಾನುಗಳು, ಎಲ್ಲಾರು ಬೆಳಿಗ್ಗೆ ಬಂದು ಅಂಥವೆಲ್ಲ ತೆಗೆದ್ರಂದ್ರೆ ನಿಮ್ಮನ್ನ.
ಹೌದು ಹೌದು. ಹಾ ಹಾ. ಹೌದು ಹೌದು.
ಹಾ, ಹೌದಿಲ್ಲ?
ಹಾ ಹಾ.
ಅದಕ್ಕೆ ಬ್ಯಾಡ್ರಿ ಅದು. ಹೀಗೆಲ್ಲ ಮಾಡಿ ಹೈಸ್ಕೂಲ್ ಹುಡುಗ ಮಾಸ್ತರ್ಗಳೆಲ್ಲ ಕೂಡಿ ಕಂಪ್ಲೀಟ್ ಕೊಟ್ಟಾರ ಗಪ್ಪ ಇವರು.
ಹೌದು.
ಹೈಸ್ಕೂಲ್ ಹುಡುಗರ ಹುಡುಗಿಯರೆಲ್ಲ ಗಜ್ಮ ಚಾಲು ಮಾಡಿಬಿಟ್ಟು.
ಹಾ ಹಾ ಹಾ.
ಹಾ, ಬಂದ್ ಆಗೋದಿಲ್ಲ ದೌಡು, ಅದ ಟ್ರೆಂಡ್ ಆಗೈತಿ. ಈಕಿನ್ನೇನು ಮಾಡೋದೀಗ?
ಡೈರೆಕ್ಟ್ ಗಜಮಾನೆ
ಯಾತಲ್ಲ ಮಾಸ್ತರ, ಇವ್ರನ್ನು ಹಂಗ ಮಾಡೋದು.
ಬೇಡ ಬೇಡ.
ಹೌದು.
ಗುರುಗಳದಾರ, ಶಿಕ್ಷಕರೊಬ್ರು ಒಳ್ಳೆ ಶಿಕ್ಷಕರದಾರ.
ಹಾ ಹಾ.
ಏನೋ ಅದ್ವತ್ತದ್ವ ನುಡಿಗಳನ್ನ ಜೋಡಿಸ್ಯಾರ.
ಹೌದು.
ಗುರುಜಿಯವರು ಮಣ್ಣು ಕೊಡುದು ಇಂಥವೆಲ್ಲ ಕಣ್ಣು ಹೊಡಿದು ನಮ್ಮ ಪದ್ಯದಾಗ ನಡೆಯಂಗಿಲ್ಲ.
ಹೌದು ಹೌದು.
ಬೇರೆದವ್ರ ಜೋಡಿ ಇದ್ದಾಗ ಹಾಡ್ರಿ. ನಮ್ಮ ಜೋಡಿ ಏನೈತಿ, ಅನುಭವದ ಕತಿ, ಅನುಭವದ ದೃಷ್ಟಾಂತಗಳನ್ನ ಮಾತಾಡೋದು.
ಹಾ. ಹೌದು ಹೌದು.
ಏನೇ ಇದ್ರು ಸಹಿತ ಸೀರಿಯಲ್ ವೈಸ್ ಪುರಾಣದೊಳಗಿನ ಸೃಷ್ಟಿ ಲಯ ಸ್ಥಿತಿಗಳನ್ನ ಮಾಡ್ಕೊತ ಹೋಗೋದು ನಮ್ಮ ಜೋಡಿ ಐತಿ.
ಹಾ. ಹೌದು ಹೌದು.
ಅದಕ್ಕ ಮುಂದೆ ಏನ್ ಹಾಡ್ತೀರಿ ಹಾಡ್ರಿ, ಏನ್ ಮಾತಾಡ್ತೀರಿ ಮಾತಾಡ್ರಿ.
ಹಾ. ಹೌದು.
ನಿಮ್ಮನ್ನಗತಿ ಹೊಲಸು ಮಾಡಕ್ ಕೂತಿಪ್ಪ ಅಂತಂದ್ರ ನೋಡ್ರಿ, ನಿಮ್ಮ ತಾರಾದೇವಿ ಎಂತ ಪವಾಡ ಮಾಡಿ ಹೋಗ್ಯಾಳ ಅನ್ನೋದು ನಿಮಗೂ ಗುರ್ತೈತಿ.
ಹಾ ಹಾ. ಹೌದು ಹೌದು.
ಅಂತವೆಲ್ಲ ಇತಿಹಾಸ ಬಹಳ ಚಂದ ಚಂದ ಅದಾವ್.
ಹಾ ಹಾ.
ಹೌದಿಲ್ಲ? ಬಹಳಷ್ಟು ಮಾತಾಡಿ ಒಮ್ಮಿಗೆ ದೈವ ಕೊಂಚಾಗುವಂತ ಮಾತು ಬೇಡ.
ಹೌದು.
ಯಥಾ ಪ್ರಕಾರ ಇನ್ನ 5 ನುಡಿ ಕ್ಯಾಲಿ ಎಂದು ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾ.
ಮತ್ತೆ ಮುಂದಿನ ಪಡೆದಾಗಿ ಹೆಂಗ ಬೆಳೆಸ್ತಾರ ನೋಡುನು.
ಹೆಂಗ್ ಮಾತಾಡ್ತಾರ ಹೌದು.
ಹೆಣ್ಮಕ್ಳಂತೂ ಬಿಟ್ಟಾರ, ಹೆಂಡತಿನಂತೂ ಬಿಟ್ಟಾರ ಬೆಳೆಸೋದು.
ಹೌದು. ಹಾ.
ಒಮ್ಮಿಗೆ ತಾಯಿನರ ಚಂದಂಗ ಬೆಳೆಸ್ತಾರನು, ಏನ್ ಅಜ್ಜನರ ಬೆಳೆಸ್ತಾರೋ ಆಯಿನರ ಬೆಳೆಸ್ತಾರೋ ನೋಡುದದ.
ಹೌದು ಹೌದು. ಹಾ. ಹೌದು ಹೌದು.